ರಾಜ್ಯ ಬಿಜೆಪಿಯಲ್ಲಿ ಬಣ ಬಡಿದಾಟ. ಕೇಂದ್ರ ಗೃಹ ಸಚಿವರಿಗೆ ವೇದಿಕೆಯಲ್ಲಿ ಚೀಟಿ ಕೊಟ್ಟ ಕೇಸರಿ ನಾಯಕ. ಅಮಿತ್ ಶಾಗೆ ದೂರು ಕೊಟ್ರ ಲಿಂಬಾವಳಿ. ಮೂಡಾ ಕೇಸ್ನಲ್ಲಿ ಬಿಗ್ ಅಪ್ಡೇಟ್. ಸಿಎಂ ಪತ್ನಿ ಸಚಿವ ಬೈರತಿಗೆ ರಿಲೀಫ್. ಇಡಿ ಸಮನ್ಸ್ ವಜಾಗೊಳಿಸದ ಕೋರ್ಟ್. ನಮಸ್ಕಾರ, x-ray ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Smitha Ranganath. ಇವತ್ತು ರಾಜ್ಯದ ಈ ಆರ್ಥಿಕ ವರ್ಷದ ಆಯವ್ಯಯ, ಇನ್ ಸಿಂಪಲ್ ಬಜೆಟ್ ಮಂಡನೆ ಮಾಡಿದ್ದಾರೆ ಮುಖ್ಯಮಂತ್ರಿ siddaramaiah. ಈ ಬಜೆಟ್ ಮಂಡನೆ ಆದ ನಂತರದಲ್ಲಿ ಅನೇಕರ ವಿಶ್ಲೇಷಣೆ ಅನೇಕ ರೀತಿಯಲ್ಲಿ ವ್ಯಕ್ತವಾಗ್ತಾ ಇದೆ. ಅದರಲ್ಲೂ ಮೊಟ್ಟ ಮೊದಲ ಬಾರಿಗೆ ರಾಜ್ಯದ ಬಜೆಟ್ ಗಾತ್ರ 4 ಲಕ್ಷ ಕೋಟಿಯನ್ನ ಕ್ರಾಸ್ ಮಾಡಿದೆ. ಅನೇಕ ವಿಚಾರಗಳಿಗೆ ಬೆಳಕು ಚೆಲ್ಲಿದೆ. ಅನೇಕ ಕ್ಷೇತ್ರಗಳನ್ನ ಗಮನದಲ್ಲಿ ಇಟ್ಟುಕೊಂಡು ಈ ಬಜೆಟ್ ಅನ್ನ ಮಂಡನೆ ಮಾಡಲಾಗಿದೆ. ಸರ್ವ ಜನಾಂಗದ ಸರ್ವತೋಮುಖ ಅಭಿವೃದ್ಧಿಯ ದೃಷ್ಟಿಯಿಂದ ಬಜೆಟ್ ಮಂಡನೆ ಆಗಿದೆ ಅನ್ನೋದು congress ನ ವಾದ. ಆದರೆ ಈ ಬಜೆಟ್ ಕೇವಲ ಅಲ್ಪಸಂಖ್ಯಾತರ ಓಲೈಕೆಗಾಗಿ ಮಾಡಿರುವ ಬಜೆಟ್ ಅನ್ನೋದು ವಿರೋಧ ಪಕ್ಷಗಳ ವಾದ. ಯಾಕೆ ಹೀಗೆ ಹೇಳ್ತಿದ್ದಾರೆ? ಬರೋಬ್ಬರಿ 4,700 ಕೋಟಿ ರೂಪಾಯಿ, 4,700 ಕೋಟಿ ರೂಪಾಯಿಗಳನ್ನ ಮೈನಾರಿಟಿ ಡೆವಲಪ್ಮೆಂಟ್ಗಾಗಿ, ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ ಮೀಸಲು ಇಟ್ಟಿದ್ದಾರೆ siddaramaiahನವರು. ನಿಮಗೆ ನೆನಪಿರ್ಬೋದು, siddaramaiah ನೇತೃತ್ವದ ಈ ಸರ್ಕಾರ ಬಂದ ಹೊಸದರಲ್ಲಿ siddaramaiahನವರು ಕಾರ್ಯಕ್ರಮ ಒಂದರಲ್ಲಿ ಭಾಷಣ ಮಾಡೋ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಹಂತ ಹಂತವಾಗಿ ಬಜೆಟ್ನಲ್ಲಿ ಅಲ್ಪಸಂಖ್ಯಾತರಿಗಾಗಿ ಮೀಸಲಿಡುವ ಹಣದ ಪ್ರಮಾಣವನ್ನ 10,000 ಕೋಟಿವರೆಗೂ ತೆಗೆದುಕೊಂಡು ಹೋಗ್ತೇವೆ, ಇದು ಅಲ್ಪಸಂಖ್ಯಾತರಿಗೆ ನಾನು ಮಾಡ್ತಾ ಇರುವ ವಾಗ್ದಾನ. ಯಾವಾಗ siddaramaiahನವರು ಈ ರೀತಿಯ ಹೇಳಿಕೆ ಕೊಟ್ಟಿದ್ರೋ ದೊಡ್ಡ ಮಟ್ಟದಲ್ಲಿ ಚರ್ಚೆ ಕಾರಣವಾಗಿತ್ತು. ಮುಸ್ಲಿಂ ಅಪೀಸ್ಮೆಂಟ್ ಇತ್ಯಾದಿ ಇತ್ಯಾದಿ ಚರ್ಚೆಗಳಾಗ್ಲೂ ಆಗಿತ್ತು. ಈಗ ಹಾಫ್ ಅ ಮಾರ್ಕ್ 10,000 ಕೋಟಿಯಲ್ಲಿ ಬಹುತೇಕ ಅರ್ಧದಷ್ಟು ಹಣವನ್ನಂತೂ ತಲುಪಿದ್ದಾರೆ siddaramaiahನವರು ತಮ್ಮ ಬಜೆಟ್ನಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ ಮೀಸಲಿಡುವ ಮೂಲಕ ಬರೋಬ್ಬರಿ 4,700 ಕೋಟಿ. ಯಾವಾಗ ಮುಸಲ್ಮಾನರನ್ನ, ನಾನು ಇನ್ ಪರ್ಟಿಕ್ಯುಲರ್ ಅಲ್ಪಸಂಖ್ಯಾತರಿಗೆ 4,700 ಕೋಟಿ ಇದ್ರೂ ಕೂಡ ಮುಸಲ್ಮಾನರ ಅಂತ ಹೇಳಿ ಯಾಕೆ ಬಳಸ್ತಾ ಇದ್ದೀನಿ ಅಂತಂದ್ರೆ ಮುಂದಿನ ಹಂತದಲ್ಲಿ ಅದಕ್ಕೂ ಕೂಡ ಕಾರಣ ನೀಡ್ತೀವಿ. ಅಲ್ಪಸಂಖ್ಯಾತರು ಅಂತ ಕರೆಸ್ಕೊಳ್ಳುವ ಬೇರೆ ಬೇರೆ ಸಮುದಾಯದ ಜನರಿಗೆ ಆಕ್ಚುಲಿ ಸಿಕ್ಕಿರೋದು ಎಷ್ಟು, ಬಜೆಟ್ನ ಅಲೋಕೇಶನ್ ಅಲ್ಲಿ ಮುಸಲ್ಮಾನರಿಗೆ ಸಿಕ್ಕಿರೋದು ಎಷ್ಟು, ಸ್ಪಷ್ಟವಾದ ನಂಬರ್ಸ್ ಅನ್ನ ಮುಂದಿನ ಹಂತದಲ್ಲಿ ನಿಮ್ಮ ಮುಂದೆ ಇಡ್ತೀವಿ.
ಮುಸಲ್ಮಾನರನ್ನ ಓಲೈಸೋ ತಂತ್ರ ಬಜೆಟ್ನಲ್ಲಿ ಯಾವಾಗ ಕಂಟಿನ್ಯೂ ಆಗ್ತಾ ಇದೆಯೋ ಎಂದಿನಂತೆ ರಾಜಕೀಯ ಪಕ್ಷಗಳು ಇದ್ರ ಬಗ್ಗೆ ಹುಯಿಲೆಬ್ಬಿಸಿವೆ. ಅದರಲ್ಲೂ ಬಿಜೆಪಿ ದೊಡ್ಡ ಮಟ್ಟದಲ್ಲೇ ಇದನ್ನ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟಿಸಿದೆ ಈ ಬಾರಿಯ ಬಜೆಟ್ ಅನ್ನ. ಹಲಾಲ್ budget, Taliban budget, Pakistan budget ಒಂದ ಎರಡ ಕಡೆಗೆ ಸಾಬ್ರ ಬಜೆಟ್ ಅಂತ ಕೂಡ ಕರೆದು ಬಿಟ್ರು ವಿರೋಧ ಪಕ್ಷದ ನಾಯಕರುಗಳು. ಇವತ್ತು ಬಜೆಟ್ ನಂತರದಲ್ಲಿ ಮುಸಲ್ಮಾನ್ ಓಲೈಕೆ ಅನ್ನೋ ಆಯಾಮದಲ್ಲಿ ಏನೆಲ್ಲ ಬೆಳವಣಿಗೆಗಳಾಯ್ತು ಅದರ ಒಂದು ವರದಿ ನಿಮ್ಮ ಮುಂದೆ.
ಸಿದ್ದು ಬಜೆಟ್ನಲ್ಲಿ ಉಲ್ಟಾ-ಪಲ್ಟಾ ನ್ಯಾಯ, ಅಲ್ಪಸಂಖ್ಯಾತರಿಗೆ ಮಣೆ, ಬಹು ದೋಖ.
ಅಲ್ಪಸಂಖ್ಯಾತರ ಸಮುದಾಯದವರಿಗೆ ಬಹು ಉಪಯೋಗಿ ಭವನಗಳನ್ನು ನಿರ್ಮಿಸಲಾಗುವುದು.
ಅಲ್ಪಸಂಖ್ಯಾತರ ಒಂದು ತುಷ್ಟೀಕರಣಕ್ಕೋಸ್ಕರ ಅವ್ರನ್ನ ಓಲೈಸುವ ದೃಷ್ಟಿಯಲ್ಲಿ ಬಹಳಷ್ಟು ಯೋಜನೆಗಳನ್ನು ರೂಪಿಸ್ತಾ ಇದ್ದಾರೆ.
ಅಲ್ಪಸಂಖ್ಯಾತರ ಸಮುದಾಯದ ಪ್ರತಿ ಜೋಡಿಗೆ 50,000 ರೂಪಾಯಿ ನೀಡಲಾಗುವುದು.
ಕರ್ನಾಟಕ ರಾಜ್ಯಕ್ಕೆ ಅನುಕೂಲ ಆಗುವಂತ ಯಾವುದೇ ಸಂಗತಿಗಳನ್ನ ಈ ಬಜೆಟ್ನಲ್ಲಿ ಹೇಳಿಲ್ಲ.
ವಕ್ಫ್ ಸಂಸ್ಥೆಗಳ ದುರಸ್ತಿ, ಜೀರ್ಣೋದ್ಧಾರ ಮತ್ತು ಆಸ್ತಿಗಳ ಸಂರಕ್ಷಣೆಗಾಗಿ 150 ಕೋಟಿ ರೂಪಾಯಿ ಒದಗಿಸಲಾಗಿದೆ.
ಬಜೆಟ್ ಮೂಲಕ ಸಮಾಜನ ಒಡೆಯುವಂತ ಕೆಲಸಗಳನ್ನ ಮಾಡೋದು ಕಂಡು ಬಂದಿದೆ.
250 ಆಂಗ್ಲ ಮಾಧ್ಯಮ ಮಾದರಿ ಶಾಲೆಗಳಲ್ಲಿ 100 ಕೋಟಿ ರು ವೆಚ್ಚದಲ್ಲಿ ಯೋಜನೆ ರೂಪಿಸಲಾಗುವುದು.
ತಾಲಿಬಾನ್ ಬಡ್ಜೆಟ್ ಅನ್ಬೇಕು ಇವ್ರನ್ನ. ಮುಸ್ಲಿಮರನ್ನ ಓಲೈಸುವಂತ ಬಡ್ಜೆಟ್ ಮಾಡಿ.
ಮುಖ್ಯಮಂತ್ರಿಗಳ ಅಲ್ಪಸಂಖ್ಯಾತರ ಕಾಲೋನಿ ಅಭಿವೃದ್ಧಿ ಯೋಜನೆಯಡಿ 1,000 ಕೋಟಿ ರು ಕ್ರಿಯಾ ಯೋಜನೆಯನ್ನು ತಯಾರಿಸಲಾಗಿದ್ದು,
ಈ ಬಜೆಟ್ ಕೇವಲ zameer ahmed khan ಮುಸ್ಲಿಮರ ಬಜೆಟ್ ಆಗಿ, ಇದೇನು ಪಾಕಿಸ್ತಾನದ ಬಜೆಟ್ ಅಥವಾ ಕರ್ನಾಟಕ ಬಜೆಟ್ ಅಂತೇಳಿ ಒಂದು ಕ್ವಶನ್ ಮಾರ್ಕ್ ಇದೆ.
ಪಾಪ್ಯುಲೇಷನ್ ಪ್ರಕಾರ 14% ಪಾಪ್ಯುಲೇಷನ್ ಪ್ರಕಾರ ಈಗ 4,09,000 ಕೋಟಿ ಬಜೆಟ್ ಕೊಟ್ಟಿರೋದು. ಈಗ ಪಾಪ್ಯುಲೇಷನ್ ಪ್ರಕಾರ ನೀವು ನೋಡೋಕೆ ಹೋದ್ರೆ ಕನಿಷ್ಠ 60,000 ಕೋಟಿ ಕೊಡಬೇಕು. ಎಷ್ಟು ಕೊಡ್ತಾ ಇರೋದು? 4,700 ಕೋಟಿ ಕೊಟ್ಟಿದ್ದಾರೆ.
ಹಣಕಾಸು ಖಾತೆಯನ್ನು ಹೊಂದಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ 16ನೇ ಬಜೆಟ್ ಮಂಡಿಸುವ ಮೂಲಕ ಇವತ್ತು ಹೊಸ ದಾಖಲೆಗೆ ಭಾಜನರಾಗಿದ್ದಾರೆ. ಬಹುಶಃ ದೇಶದ ಇತಿಹಾಸದಲ್ಲೇ ಯಾವ ವಿತ್ತ ಸಚಿವರು ಹೀಗೆ 16 ಬಜೆಟ್ಗಳನ್ನ ಮಂಡಿಸಿದ ಹಿರಿಮೆ ಎಲ್ಲೂ ಇಲ್ಲ. ಹಾಗೆ ಈ ಸಲ 4,09,549 ಕೋಟಿ ರೂಪಾಯಿ ಬಜೆಟ್ ಮಂಡನೆ ಮೂಲಕ ಸಿಎಂ ರಾಜ್ಯದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ 4 ಲಕ್ಷ ಕೋಟಿ ರೂಪಾಯಿ ಕ್ರಾಸ್ ಮಾಡಿದ ಹಿರಿಮೆಗೆ ಪಾತ್ರರಾಗಿದ್ದಾರೆ. ಅದರಲ್ಲೂ ಈ ಸಲ ಬಜೆಟ್ ಪುಸ್ತಕದಲ್ಲಿ ಮೊದಲ ಪುಟದಲ್ಲೇ ಸಿದ್ದರಾಮಯ್ಯ ಕೋಟ್ ಮಾಡಿದ್ದು ಕುವೆಂಪು ಕವನವೊಂದನ್ನ. ನಮ್ಮ ಕೈ ಬುಟ್ಟಿಯಲ್ಲಿ ಸಿಡಿಲ ಗೂಡಿಹುದು, ಹುಡುಕಿ ನೋಡಿದರಲ್ಲಿ ಸಮದ ಬೀಡಿಹುದು. ಅಂದ್ರೆ ಎಲ್ಲರಲ್ಲೂ ಸಮಭಾವವೇ ನಮ್ಮ ಬಜೆಟ್ನ ಮೂಲ ಆಶಯ ಅನ್ನೋ ತಾತ್ಪರ್ಯ. ಆದ್ರೆ ನಿಜಕ್ಕೂ ಸಿದ್ದು ಇದಕ್ಕೆ ಅರ್ಥ ಕೊಡುವ ಬಜೆಟ್ ಮಂಡಿಸಿದ್ರಾ?
ಇದೇ ಈಗ ಪ್ರತಿಪಕ್ಷಗಳಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಮೂಡಿಸಿದ್ದು. 4,09,000 ಕೋಟಿ ರೂಪಾಯಿ ಗಾತ್ರದ ಬಜೆಟ್ನಲ್ಲಿ ಅಲ್ಪಸಂಖ್ಯಾತರಿಗೆಂದೇ ಈ ಸಲ ನಿಗದಿ ಮಾಡಿಟ್ಟಿದ್ದು 4,700 ಕೋಟಿ ರೂಪಾಯಿ. ಇದು ಬಹುತೇಕ ಈಗಿನ ವರ್ಷಗಳಲ್ಲೇ ಮುಸ್ಲಿಮರು ಸೇರಿದಂತೆ ಅಲ್ಪಸಂಖ್ಯಾತರಿಗೆ ಅತಿ ಹೆಚ್ಚು ಮೀಸಲಿಟ್ಟ ಬಜೆಟ್ ಅಂತಾನೆ ಹೇಳಬಹುದೇನೋ. ಅದರಲ್ಲೂ ಮುಖ್ಯಮಂತ್ರಿಗಳ ಅತೀವ ಕಾಳಜಿಯಿಂದಾಗಿ ರೂಪುಗೊಂಡಿದೆ ಮುಖ್ಯಮಂತ್ರಿಗಳ ಅಲ್ಪಸಂಖ್ಯಾತರ ಕಾಲೋನಿ ಅಭಿವೃದ್ಧಿ ಯೋಜನೆ. ಅಂದ್ರೆ ಅಲ್ಪಸಂಖ್ಯಾತರ ಕಾಲೋನಿಗಾಗಿಯೇ ಇಲ್ಲಿ ಸಿದ್ದು ತೆಗೆದಿಟ್ಟಿದ್ದು ಬರೋಬ್ಬರಿ 1,000 ಕೋಟಿ ರೂಪಾಯಿಗಳನ್ನ, ಅರ್ಥಾತ್ ಮುಸ್ಲಿಂ ಕಾಲೋನಿಗಳಿಗೆ ಅಂತಾನೂ ಅರ್ಥೈಸಬಹುದೇನೋ. ಇನ್ನು ಇಲ್ಲಿ ಗಮನ ಎಳೆದ ಇನ್ನೊಂದು ಅಂಶ ಅಂದ್ರೆ ವಕ್ಫ್ ಆಸ್ತಿಗಳ ದುರಸ್ತಿ, ಜೀರ್ಣೋದ್ಧಾರ, ಆಸ್ತಿ ಸಂರಕ್ಷಣೆ ಹಾಗೂ ಕಬರ್ಸ್ಥಾನ ಮೂಲಸೌಕರ್ಯಕ್ಕೆ 150 ಕೋಟಿ ರೂಪಾಯಿ ಘೋಷಿಸಿರೋದು. ಇಲ್ಲಿ ನೋಟ್ ಮಾಡಬೇಕಾಗಿರುವ ಫ್ಯಾಕ್ಟ್ ಅಂದ್ರೆ ದೇಶದಾದ್ಯಂತ ಸಿಕ್ಕ ಸಿಕ್ಕ ಆಸ್ತಿಗಳಿಗೆ ವಕ್ಫ್ ಬೇಲಿಸುತ್ತಿರುವ ಆರೋಪ ದೊಡ್ಡದಾಗಿರುವಾಗಲೇ ವಕ್ಫ್ ಆಸ್ತಿಗಳ ಸಂರಕ್ಷಣೆಗಾಗಿ ಈ ಹಣ ವಿನಿಯೋಗಕ್ಕೆ ಹೊರಟಿದ್ದು. ಇದರರ್ಥ ದೇವಸ್ಥಾನ, ರೈತರ ಜಮೀನು ಹೀಗೆ ಹತ್ತಾರು ವಿವಾದಗ್ರಸ್ತ ವಕ್ಫ್ ಆಸ್ತಿಗಳಿವೆ, ಕೋರ್ಟ್ ಮೆಟ್ಟಿಲನ್ನೂ ಏರಿವೆ. ಆಸ್ತಿ ಸಂರಕ್ಷಣೆ ಅಂದ್ರೆ ಇವುಗಳ ಪರಿಹಾರಕ್ಕೂ ಈ ಹಣ ಬಳಸೋದು ಅಂತಾನ. ಹೀಗೆ ಪ್ರತಿಪಕ್ಷಗಳು ಬೂದು ಗಾಜಿಟ್ಟು ನೋಡಿದ್ರೆ ರಾಜ್ಯ congress ಸರ್ಕಾರದ ತುಷ್ಟೀಕರಣಕ್ಕೆ ಸಾಕ್ಷಿ ಒದಗಿಸುವ ಇಂತಹ ಹತ್ತಾರು ನಿದರ್ಶನಗಳು ಬಜೆಟ್ನಲ್ಲಿವೆ. ಜಮೀರ್ ಅಹಮದ್ ವಾದ. ಇನ್ನು ಇಷ್ಟೆಲ್ಲ ಆದ್ಮೇಲೆ ಇಲ್ಲಿ ಸಚಿವ ಜಮೀರ್ ಅಹಮದ್ ವಾದ ಕೇಳಬೇಕು. ಮುಸ್ಲಿಮರು 14%ರಷ್ಟಿದ್ದಾರಂತೆ. ಇದರಂತೆ 4 ಲಕ್ಷ ಬಜೆಟ್ನಲ್ಲಿ ಇವರಿಗೆ 60,000 ಕೋಟಿ ರೂಪಾಯಿ ಮೊತ್ತ ಬಜೆಟ್ನಲ್ಲಿ ಕೊಡಬೇಕಾಗಿತ್ತಂತೆ. ಆದ್ರೆ ಈಗ 4,000 ಕೋಟಿ ಮಾತ್ರ ಕೊಟ್ಟ ಬಗ್ಗೆ ಜಮೀರ್ ಅಹಮದ್ ಆಕ್ಷೇಪ ಎತ್ತಿದ್ದು ಇದೆ.
14% ಪಾಪ್ಯುಲೇಷನ್ ಪ್ರಕಾರ ಈಗ 4,09,000 ಕೋಟಿ ಬಜೆಟ್ ಕೊಟ್ಟಿರೋದು. ಈಗ ಪಾಪ್ಯುಲೇಷನ್ ಪ್ರಕಾರ ನೀವು ನೋಡೋಕೆ ಹೋದರೆ ಕನಿಷ್ಠ 60,000 ಕೋಟಿ ಕೊಡಬೇಕು. ಎಷ್ಟು ಕೊಡ್ತಾ ಇರೋದು? 4,700 ಕೋಟಿ ಕೊಟ್ಟಿದ್ದಾರೆ.
ಆದರೆ 4 ಲಕ್ಷ ಕೋಟಿ ಬಜೆಟ್ನಲ್ಲಿ ಮೂಲಸೌಕರ್ಯ, ಶ್ರಮಿಕರು, ರೈತರು, ಕಾರ್ಮಿಕರು, ಬಡವರು ಸೇರಿದಂತೆ ಎಲ್ಲ ವರ್ಗಗಳಿಗೂ ಅನ್ವಯವಾಗುವಂತೆ ಹೆಚ್ಚಿನ ಯೋಜನೆಗಳನ್ನ ಪ್ರಕಟಿಸಲಾಗಿದೆ. ಫಾರ್ ಎಕ್ಸಾಂಪಲ್, ರಸ್ತೆ ಅಭಿವೃದ್ಧಿ ಅಂದ್ರೆ ಇಲ್ಲಿ ಬಹುಸಂಖ್ಯಾತರು ಓಡಾಡ್ತಾರೆ, ಅಲ್ಪಸಂಖ್ಯಾತರು ಓಡಾಡ್ತಾರೆ, ಇದು ಲೆಕ್ಕಕ್ಕೆ ಬರಬೇಕಲ್ವಾ? ಜಮೀರ್ 14%ರಷ್ಟು ಜನಸಂಖ್ಯೆಗೆ ಅನುಗುಣ ಮುಸ್ಲಿಮರಿಗೆ 60,000 ಕೋಟಿ ಬಜೆಟ್ ಮಂಡನೆ ಮಾಡ್ತಾರೆ ಅಂದ್ರೆ ಬಹುಸಂಖ್ಯಾತ ಹಿಂದೂಗಳು ತಮ್ಮ ಜನಸಂಖ್ಯೆ 85%ರಷ್ಟನ್ನ ಅಂದ್ರೆ 3.4 ಲಕ್ಷ ಕೋಟಿ ರೂಪಾಯಿಗಳನ್ನ ಈ ಬಜೆಟ್ನಲ್ಲಿ ಮೀಸಲಿಡಿ ಅಂತ ಕೇಳಿದ್ರೆ ಪರಿಸ್ಥಿತಿ ಏನಾಗಬೇಡ.
ಮೈನಾರಿಟಿ ಪ್ರೇಮವನ್ನ ಮೆರೆದರ ಸಿದ್ದರಾಮಯ್ಯನವರು ತಮ್ಮ ಬಜೆಟ್ನಲ್ಲಿ. ಇದಕ್ಕೆ ರಾಜಕೀಯ ಪಕ್ಷಗಳ ವಿಶ್ಲೇಷಣೆ ಬೇರೆ ಬೇರೆ ರೀತಿಯಲ್ಲಿ ಬರ್ತಾ ಇದೆ. ಸಿದ್ದರಾಮಯ್ಯನವರ ಕೊನೆಯ ಬಜೆಟ್ ಇದು, ಕುರ್ಚಿ ಕಲಹ ನಡೀತಾ ಇದೆ. ಮುಂದೆ ಮುಖ್ಯಮಂತ್ರಿಯಾಗಿಯೋ ಅಥವಾ ಹಣಕಾಸು ಸಚಿವರಾಗಿಯೋ ಬಜೆಟ್ ಮಂಡನೆ ಮಾಡಲಿಕ್ಕೆ ಬಹುಶಃ ಸಿದ್ದರಾಮಯ್ಯನವರಿಗೆ ಅವಕಾಶ ಸಿಕ್ಕಲ್ವೇನೋ. ಇದನ್ನ ಅರತೆ ಸಿದ್ದರಾಮಯ್ಯನವರು ಹಿಂದುಳಿದ, ಅದರಲ್ಲೂ ಅಲ್ಪಸಂಖ್ಯಾತ, ಅದರಲ್ಲೂ ಮುಸಲ್ಮಾನರ ಓಲೈಕೆ ಮಾಡುವ ಸಲುವಾಗಿ ತಮ್ಮ ಕಟ್ಟಕಡೆಯ ಬಜೆಟ್ನಲ್ಲಿ ಪ್ರಯತ್ನ ಮಾಡಿದ್ದಾರೆ. ಇದು ಬಿಜೆಪಿಯ ವಾದ.
ಸಿದ್ದರಾಮಯ್ಯನವರ ಈ ಕಡೆಯ ಬಜೆಟ್ ಆಗುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಚರ್ಚೆಗಳು ಬೇರೆನೆ. ಆದ್ರೆ ನಿಜಕ್ಕೂ ವಿರೋಧ ಪಕ್ಷಗಳ ಆರೋಪ ಮಾಡ್ತಾ ಇರೋ ರೀತಿಯಲ್ಲಿ ಈ ಬಾರಿಯ ಬಜೆಟ್ನಲ್ಲಿ ಮೈನಾರಿಟಿ ಅಪೀಸ್ಮೆಂಟ್, ಅಲ್ಪಸಂಖ್ಯಾತರ ಕಡೆಗೆ ಯಥೇಚ್ಛವಾದ ಪ್ರೇಮವನ್ನ ಪ್ರದರ್ಶನ ಮಾಡಲಾಗಿದೆಯಾ? ಈ ಪ್ರಶ್ನೆಗೆ ಒಂದಷ್ಟು ಉದಾಹರಣೆ ಸಮೇತ ನಿಮ್ಮ ಮುಂದೆ ವಿವರಣೆಯನ್ನ ಇಡೋ ಪ್ರಯತ್ನವನ್ನ ಮಾಡ್ತಾ ಹೋಗ್ತೀವಿ. ಬಜೆಟ್ನ ಪ್ರತಿ, ಬಜೆಟ್ನ ಕಾಪಿಯಲ್ಲಿ ಇರ್ತಕ್ಕಂಥ ಅಂಶಗಳೇ. ಇವತ್ತೇನು ಬಜೆಟ್ ಮಂಡಿಸಿದ್ದಾರೆ ಸಿದ್ದರಾಮಯ್ಯನವರು, ಸುದೀರ್ಘವಾದ 197 ಪುಟಗಳ ಈ ಪುಸ್ತಕ, ಇದರಲ್ಲಿರುವ ಆಯ್ದ ಭಾಗಗಳನ್ನೇ ನಿಮ್ಮ ಮುಂದಿಟ್ಟು ಇದರಲ್ಲಿ ನಿಜಕ್ಕೂ ಮುಸಲ್ಮಾನರ ಓಲೈಕೆ ಆಗಿದೆಯಾ ಇಲ್ವಾ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಹೋಗೋಣ. ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕೆ ಅಂತಲೇ ಮೀಸಲಿರುವ ಜಾಗದಲ್ಲಿ ಬಜೆಟ್ನ ಪ್ರತಿಯಲ್ಲಿ ಈ ಎಲ್ಲ ಅಂಶಗಳನ್ನ ಪ್ರಕಟ ಮಾಡಲಾಗಿದೆ. ಯಾವೆಲ್ಲ? 250 ಆಜಾದ್ ಆಂಗ್ಲ ಶಾಲೆಗಳಿಗೆ 500 ಕೋಟಿ ರೂಪಾಯಿಯನ್ನ ಮೀಸಲಿಡಲಾಗಿದೆ. ಇಡಬೇಕಾದ್ದೆ. ಮುಸಲ್ಮಾನರ ಬಗ್ಗೆ ಚರ್ಚೆ ಬಂದ ಸಂದರ್ಭದಲ್ಲಿ ಅನೇಕರ ವಾದ ಇದೇನೆ, ಹಿಂದುಳಿದಿದ್ದಾರೆ ಎಜುಕೇಶನಲಿ, ಸೋಷಿಯಲಿ, ಇಕನಾಮಿಕಲಿ, ಅವ್ರನ್ನ ಮುಂದೆ ತರೋ ಪ್ರಯತ್ನಗಳಾಗಬೇಕು. ಫ್ರೀ ಯೋಜನೆಗಳಿಗಿಂತ ಹೆಚ್ಚಾಗಿ ಅವರಿಗೆ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಫೋಕಸ್ ಆಗೋ ರೀತಿಯಲ್ಲಿ ಆಗಬೇಕು. ಕೊಡ್ಲಿ ಶಾಲೆಗಳಿಗೆ 500 ಕೋಟಿ ರೂಪಾಯಿ, 250 ಆಜಾದ್ ಆಂಗ್ಲ ಶಾಲೆಗಳಿಗೆ 500 ಕೋಟಿ ರೂಪಾಯಿ. ಇದರ ಜೊತೆಗೆ ಪ್ರಸಕ್ತ ವರ್ಷ 100 ಕೋಟಿ ರೂಪಾಯಿ ಅನುದಾನವನ್ನು ಶಾಲೆಗಳಿಗೆ ನೀಡಲಾಗತ್ತಂತೆ. ಇದು ಓಕೆ. 100 ಉರ್ದು ಶಾಲೆಗಳನ್ನ ಮೇಲ್ದರ್ಜೆಗೆ ಏರಿಸಲಿಕ್ಕೆ 400 ಕೋಟಿ ರೂಪಾಯಿಯನ್ನ ಮೀಸಲು ಇಡಲಾಗಿದೆ. ಇದನ್ನೂ ಇಡ್ಲಿ. ಆದರೆ ನೀವು ಮತ್ತೊಮ್ಮೆ ಯಾರಿಗಾದ್ರೂ ಈ ಬಜೆಟ್ನ ಪ್ರತಿ ಸಿಕ್ಕಿದ್ರೆ ದಯಮಾಡಿ ಹುಡುಕ್ ನೋಡಿ. 197, 198 ಪುಟಗಳ ಈ ಪುಸ್ತಕದಲ್ಲಿ ಎಲ್ಲೂ ಕೂಡ ಕನ್ನಡ ಮಾಧ್ಯಮ ಶಾಲೆಗಳ ಮೇಲ್ದರ್ಜೆಗೆ ಅಂತ ಹೇಳಿ ಒಂದೇ ಒಂದು ರೂಪಾಯಿ ಎತ್ತಿಟ್ಟಿರೋದನ್ನ ಕಾಣ್ಲಿಕ್ಕೆ ಸಿಗೋದಿಲ್ಲ. ಕನ್ನಡ ಮಾಧ್ಯಮ ಶಾಲೆಗಳು, ಸರ್ಕಾರಿ ಶಾಲೆಗಳ ಬಗ್ಗೆ ಪ್ರತ್ಯೇಕವಾದ ಉಲ್ಲೇಖ ಇದೆ, ಅದನ್ನೆಲ್ಲ ನಾನು ಕೇಳ್ತಾ ಇರೋದು. ಉರ್ದು ಶಾಲೆಗಳ ಮೇಲ್ದರ್ಜೆಗೆ 400 ಕೋಟಿ ಎತ್ತಿಟ್ಟಿರೋ ಸರ್ಕಾರ, ಕನ್ನಡ ಮಾಧ್ಯಮಗಳ ಶಾಲೆ ಏನೆಲ್ಲವೂ ಕೂಡ ಹೈಟೆಕ್ ಆಗಿದೆಯಾ? ಮೇಲ್ದರ್ಜೆಗೆ ಏರಿಸುವ ಅವಶ್ಯಕತೆ ಇಲ್ವೇ ಇಲ್ವಾ? ಅದಕ್ಕೆ ಯಾಕೆ ಮೀಸಲಿಟ್ಟಿಲ್ಲ? ಪ್ರಶ್ನೆ ಕೇಳಬೇಕಲ್ವಾ? ಪ್ರಸಕ್ತ ಸಾಲಿನಲ್ಲಿ 100 ಕೋಟಿ ರೂಪಾಯಿಗಳನ್ನ ಈ ಉರ್ದು ಶಾಲೆಗಳ ಅಭಿವೃದ್ಧಿಗೆ ಘೋಷಣೆ ಮಾಡಲಾಗಿದೆ. 100 ಕೋಟಿ, 100 ಕ್ರೋರ್ಸ್. ಇದರ ಜೊತೆ ಜೊತೆಗೆ ಬಹಳ ಇಂಟ್ರೆಸ್ಟಿಂಗ್ ಅನ್ನೋ ವಿಚಾರ, ಮುಖ್ಯಮಂತ್ರಿಗಳ ಅಲ್ಪಸಂಖ್ಯಾತ ಯೋಜನೆಯ ಅಡಿಯಲ್ಲಿ ಕಾಲೋನಿಗಳ ಅಭಿವೃದ್ಧಿಗೆ, ಅಲ್ಪಸಂಖ್ಯಾತರ ಕಾಲೋನಿಗಳ ಅಭಿವೃದ್ಧಿಗೆ 1,000 ಕೋಟಿ ರೂಪಾಯಿಗಳನ್ನ ಈ ಬಾರಿಯ ಬಜೆಟ್ನಲ್ಲಿ ಮೀಸಲು ಇಡಲಾಗಿದೆ. ಅಲ್ಪಸಂಖ್ಯಾತರಲ್ಲಿ ಜೈನರು, ಬುದ್ಧರು, ಸಿಖ್ಖರು ಕೂಡ ಬರ್ತಾರೆ. ಅದರಲ್ಲಿ ಎಲ್ಲರೂ ಸಿರಿವಂತರ ಅನ್ನೋ ಪ್ರಶ್ನೆಗೆ ಉತ್ತರ ಬಹುಶಃ ಇಲ್ಲವೇನು. ಆದರೆ ಈ ಕಾಲೋನಿಗಳ ರೀತಿಯಲ್ಲಿ ವಾಸ ಮಾಡ್ತಿರುವವರು ಅವರ ಕಾಲೋನಿಯನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ಅಡಿಯಲ್ಲಿ ಅಪ್ಲಿಕೇಶನ್ ಹಾಕೋರು ಈ ಮೂರು ಸಮುದಾಯದಲ್ಲಿ ತುಸು ಕಡಿಮೆ. ಹಾಗಾದ್ರೆ ಈ ಅಲ್ಪಸಂಖ್ಯಾತರ ಕಾಲೋನಿಗಳ ಅಭಿವೃದ್ಧಿ ಅಂದ್ರೆ ನೇರವಾಗಿ ಹೆಚ್ಚಿನ ಫೋಕಸ್ ಯಾರ ಕಡೆಗೆ ಹೋಗುತ್ತೆ?
ನೋ ಡೌಟ್ ಮುಸಲ್ಮಾನರು ಇರ್ತಕ್ಕಂಥ ಕಾಲೋನಿಗಳ ಅಭಿವೃದ್ಧಿಗೆ ಹತ್ತತ್ರ 1,000 ಕೋಟಿ, ಅದರಲ್ಲಿ ಒಂದು 10 20 ತೀರಾ 50 ಇಲ್ಲ 100 ಕೋಟಿನೋ ಬೇರೆ ಸಮುದಾಯಗಳ ಕಾಲೋನಿಗಳ ಅಭಿವೃದ್ಧಿಗೆ ಮೀಸಲಿಟ್ಟರು ಕೂಡ 900ರಿಂದ 950 ಕೋಟಿ ರೂಪಾಯಿ. ಮತ್ತೆ ಕೇಳಿಸ್ಕೊಳ್ಳಿ, 900ರಿಂದ 950 ಕೋಟಿ ರೂಪಾಯಿಗಳು ಈ ಅಲ್ಪಸಂಖ್ಯಾತ ಕಾಲೋನಿಗಳ ಅಭಿವೃದ್ಧಿಗೆ ಅಂತ ಮೀಸಲಿಡಲಾಗಿದೆ. ಇದರ ಜೊತೆಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್, ಕಳೆದ 5-6 ತಿಂಗಳುಗಳಿಂದ ರಾಜ್ಯಾದ್ಯಂತ ಪ್ರತಿಭಟನೆಗೆ ಕಾರಣವಾದ ವಕ್ಫ್ ಬೋರ್ಡ್ನ ವಿಚಾರ. ವಕ್ಫ್ ಬೋರ್ಡ್ನ ಅಡಿಯಲ್ಲಿರ್ತಕ್ಕಂಥ ಆಸ್ತಿಗಳ ದುರಸ್ತಿಗೆ, ಆಸ್ತಿಗಳ ಸಂರಕ್ಷಣೆಗೆ 150 ಕೋಟಿ ರೂಪಾಯಿಯನ್ನ ಮೀಸಲಿಟ್ಟಿದೆ ಸರ್ಕಾರ. ವಕ್ಫ್ ಆಸ್ತಿಯೇ ಒಂದರ್ಥದಲ್ಲಿ ವಿವಾದಕ್ಕೆ ಕಾರಣವಾಗಿರುವ ವಿಚಾರ ಆಗಿದೆ. ಅವುಗಳ ದುರಸ್ತಿಗೆ, ಸಂರಕ್ಷಣೆಗೆ 150 ಕೋಟಿ ರೂಪಾಯಿ ಅಂದ್ರೆ ಕೋರ್ಟ್ನಲ್ಲಿ ಇನ್ ಕೇಸ್ ಕೇಸಿದ್ರೆ, ಈಗ ರೈತರದ್ದು ಯಾವುದೋ ಒಂದು ಜಾಗ, ಆ ಜಾಗವನ್ನ ವಕ್ಫ್ ನಮ್ಮ ಪ್ರಾಪರ್ಟಿ ಅಂತ ಹೇಳ್ತು ಅಂತ ಅನ್ಕೊಳ್ಳಿ, ಆ ಕೋರ್ಟು ಕಚೇರಿ ಕೆಲಸಕ್ಕೂ ಕೂಡ ಇದೇ ದುಡ್ಡಿನಲ್ಲಿ ಬಳಕೆ ಮಾಡ್ಕೊಳ್ಬಹುದಾ? ಪ್ರಶ್ನೆ ಇದೆ. 150 ಕೋಟಿ. ಇದರ ಜೊತೆಗೆ 25,000 ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ರಕ್ಷಣಾ ತರಬೇತಿಯನ್ನ ನೀಡ್ತಾರಂತೆ. ರಕ್ಷಣಾ ತರಬೇತಿ, ಇದಕ್ಕೆ ಯತ್ನಾಳ್ ಅವರು, ಚಲವಾದಿ ನಾರಾಯಣಸ್ವಾಮಿ ಅವರು ಅವರದ್ದೇ ಆದ ರೀತಿಯ ವಿಶ್ಲೇಷಣೆಯನ್ನ ಕೊಟ್ಟರು. ಅಂದ್ರೆ ಮುಸಲ್ಮಾನ್ ಹೆಣ್ಣು ಮಕ್ಕಳಿಗೆ ಮಾತ್ರನಾ ರಕ್ಷಣಾ ತರಬೇತಿಯ ಅವಶ್ಯಕತೆ ಇರೋದು? ಬೇರೆ ಸಮುದಾಯದ ಹೆಣ್ಮಕ್ಳಿಗಿಲ್ವೋ? ಹುಬ್ಬಳ್ಳಿಯಲ್ಲಿ ಮರ್ಡರ್ ಆದ ನೇಹ, ಆಕೆಗೆ, ಆಕೆಯ ಸಮುದಾಯಕ್ಕೆ, ಆಕೆಯ ಸಮುದಾಯದ ಹೆಣ್ಮಕ್ಳಿಗೆ ಅವಶ್ಯಕತೆ ಇಲ್ವಾ ರಕ್ಷಣಾ ತರಬೇತಿ? ಕೊಡಿ ಮುಸಲ್ಮಾನ್ ಹೆಣ್ಮಕ್ಳಿಗೆ, ಬೇಡ ಅನ್ನಲ್ಲ, ಬೇರೆ ಸಮುದಾಯದ ಹೆಣ್ಮಕ್ಳಿಗೆ ಪ್ರಶ್ನೆ ಕೇಳಬೇಕಲ್ವಾ? ಇನ್ನು ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣಾ ಕೌಶಲ್ಯದ ಟ್ರೈನಿಂಗ್ ಅನ್ನ ಕೂಡ ಕೊಡ್ಲಾಗತ್ತಂತೆ. ಇದರ ಜೊತೆಗೆ ಮುಸಲ್ಮಾನರ ಸರಳ ವಿವಾಹಕ್ಕೆ 50,000 ರೂಪಾಯಿ ಹಿಂದೆನೂ ಕೊಡ್ತಾ ಇದ್ರು, ಈಗಲೂ ಕೊಡ್ತಾ ಇದ್ದಾರೆ, ಮುಂದುವರೆಸಿದ್ದಾರೆ. ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಸರಳ ವಿವಾಹ ಆದ ಜೋಡಿಗೆ 50,000 ರೂಪಾಯಿ ಕೊಡ್ತಾರಂತೆ. ಇದರ ಜೊತೆಗೆ ಹಜ್ ಯಾತ್ರಿಗಳಿಗೆ ಹಜ್ ಭವನದಲ್ಲಿ ಹೆಚ್ಚುವರಿ ವ್ಯವಸ್ಥೆಗಳು. ಇಲ್ಲಿ ಬರತ್ ಒಂದು ಇಂಟ್ರೆಸ್ಟಿಂಗ್ ಅಂಶ. ತೀರ್ಥಯಾತ್ರೆ ಅಥವಾ ಧಾರ್ಮಿಕ ಯಾತ್ರೆ ಅಂತ ಬಂದ ಸಂದರ್ಭದಲ್ಲಿ ಕೇವಲ ಹಜ್ಗೆ ಹೋಗೋರ್ಗೆ ಮಾತ್ರ ವಿಶೇಷ ವ್ಯವಸ್ಥೆಗಳ? ನಿಮ್ಮದೇ ಪಕ್ಷದ ವರಿಷ್ಠರು ಮಾತನಾಡೋ ಸಂದರ್ಭದಲ್ಲಿ ಕುಂಭಕ್ಕೆ ಹೋಗಿ ಮುಳುಗಿದ್ರೆ ಬಡತನ ನಿವಾರಣೆ ಆಗತ್ತಾ ಅಂತ ಕೇಳಿದವರಿದ್ದಾರೆ. ಕುಂಭಕ್ಕೆ ಹೋಗೋ ಯಾತ್ರಾರ್ಥಿಗಳನ್ನ ನೀವು ಮೃತ್ಯುಕೂಪಕ್ಕೆ ಹೋಗ್ತಾ ಇರುವವರು ಅಂತ ಹೇಳಿ ನಿಮ್ಮದೇ ಪಕ್ಷದ ಮೈತ್ರಿ ಪಾರ್ಟ್ನರ್ಗಳು ಮಾತನಾಡಿದ್ದಾರೆ. ಆದ್ರೆ ಹಜ್ ವಿಚಾರದಲ್ಲಿ, ಹಜ್ ಯಾತ್ರೆಗೆ ಹೋಗೋರ್ ವಿಚಾರದಲ್ಲಿ ಹೆಚ್ಚುವರಿ ಸೌಲಭ್ಯಗಳು, ಹೆಚ್ಚುವರಿ ವ್ಯವಸ್ಥೆಗಳು, ಹೆಚ್ಚುವರಿ ಕಟ್ಟಡಗಳು. ಕಾಶಿಗೆ ಹೋಗೋರಿಲ್ವಾ? ಮಥುರಾಗ್ ಹೋಗೋರಿಲ್ವಾ? ಅಯೋಧ್ಯೆಗೆ ಹೋಗೋರಿಲ್ವಾ? ಹಜ್ ಭವನ, ಹಜ್ ಯಾತ್ರೆ ಇದಕ್ಕೆ ಮಾತ್ರನ ಮೀಸಲು? ಇದು ಬಿಡಿ. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅಲ್ಪಸಂಖ್ಯಾತರ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ತಾಲೂಕು ಮಟ್ಟದಲ್ಲಿ ಭವನ ನಿರ್ಮಾಣ ಮಾಡಿ 50 ಲಕ್ಷ, ಜಿಲ್ಲಾ ಮಟ್ಟದಲ್ಲಿರುವ ಭವನಗಳಿಗೆ 1 ಕೋಟಿ ರೂಪಾಯಿ ಕೊಡ್ತಾರಂತೆ.
ನಮ್ಮಲ್ಲೂ ಇದೆಯಪ್ಪ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಬಹುಸಂಖ್ಯಾತರಲ್ಲೂ ನಡೆಯುತ್ತಲ್ವಾ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಇದಕ್ಕೆ ಯಾರು ಕೊಡೋರು ದುಡ್ಡು? ಜೊತೆಗೆ ಕೆಇಎ ವೃತ್ತಿಪರ ಕೋರ್ಸ್ನಲ್ಲಿ 50% ಅಷ್ಟು ಕೊಟ್ಟಿದ್ದ ಹಣವನ್ನ ವಾಪಸ್ ಕೊಡಿಸ್ತಾರಂತೆ. ಹಜ್ ಭವನದಲ್ಲಿ ಮುಕ್ತ ವಿವಿ ಪರೀಕ್ಷಾ ಕೇಂದ್ರವನ್ನ ತೆಗಿತಾರಂತೆ. ಅಲ್ಪಸಂಖ್ಯಾತ ನಿಗಮ ನವೋದ್ಯಮಕ್ಕೆ ಉತ್ತೇಜನ ಕೊಡ್ತಾರಂತೆ. ಅಲ್ಪಸಂಖ್ಯಾತರಿಗೆ 5 ಲಕ್ಷ ರೂಪಾಯಿಯನ್ನ ಈ ವಿಚಾರಗಳಲ್ಲಿ ಮರುಪಾವತಿ ಮಾಡುವ ನಿರ್ಧಾರಕ್ಕೂ ಕೂಡ ಬಂದಿದೆ ಸರ್ಕಾರ. ಮೈನಾರಿಟಿ ವಿದೇಶಿ ವಿದ್ಯಾರ್ಥಿಗಳ ವೇತನವನ್ನ 20ರಿಂದ 30 ಲಕ್ಷಕ್ಕೆ ಏರಿಕೆ ಮಾಡಲಾಗಿದೆ. ಉಲ್ಲಾಳದಲ್ಲಿ ಮುಸ್ಲಿಂ ವಿದ್ಯಾರ್ಥಿನಿಯರ ವಸತಿ ಕಾಲೇಜು ನಿರ್ಮಾಣ ಮಾಡುವ ನಿರ್ಧಾರವನ್ನ ಕೂಡ ಈ ಬಾರಿಯ ಬಜೆಟ್ನಲ್ಲಿ ಕೈಗೊಳ್ಳಲಾಗಿದೆ. ವಕ್ಫ್ ನಿವೇಶನಗಳಲ್ಲಿ 15 ಮಹಿಳಾ ಕಾಲೇಜನ್ನ ತೆರೀತಾರಂತೆ, ತೆರೀಲಿ, ವೆಲ್ ಅಂಡ್ ಗುಡ್. ವಕ್ಫ್ ಭೂಮಿಯಲ್ಲಿ ಮದರಾಸಾಗೆ ಕಂಪ್ಯೂಟರ್, ಸ್ಮಾರ್ಟ್ ಬೋರ್ಡ್ ಸೌಲಭ್ಯ ಕೊಡ್ಲಿ ಎಜುಕೇಶನ್. ಮಸೀದಿ ಅಲ್ಲಿನ ಪೇಶ್ ಇಮಾಮ್ ರವರಿಗೆ ಮಾಸಿಕ ಗೌರವಧನ ಹೆಚ್ಚಳ. ಇಷ್ಟೆಲ್ಲ ಸೌಲಭ್ಯವನ್ನ ಕೊಟ್ಟಿದ್ದು ಅಲ್ಲದೆ ವೆರಿ ಇಂಟ್ರೆಸ್ಟಿಂಗ್ಲಿ ಮತ್ತೊಂದು ಅಂಶ ಇಲ್ಲಿ ಹೇಳಲೇಬೇಕು. KIADB ಇಂದ ಭೂಮಿ ಹಂಚಿಕೆ ಏನ್ ಮಾಡಲಾಗುತ್ತೆ ಕೈಗಾರಿಕೆಗಳಿಗೋಸ್ಕರ, ಆ ಹಂಚಿಕೆ ಪ್ರಕ್ರಿಯೆಯಲ್ಲಿ 20% ಮುಸಲ್ಮಾನರಿಗೆ, ಅಲ್ಲಿ ಮುಸಲ್ಮಾನರು ಅಂತ ಡೈರೆಕ್ಟ್ ಆಗಿ ಬರ್ದಿಲ್ಲ, ಪ್ರವರ್ಗ 2B, ಪ್ರವರ್ಗ 2B ಅಂದ್ರೆ ಮುಸಲ್ಮಾನರಿಗೆ 20% ಭೂಮಿಯನ್ನ ಮೀಸಲಿಡಬೇಕು ಭೂಮಿ ಹಂಚುವಾಗ ಇಂಡಸ್ಟ್ರಿ ಪರ್ಪಸ್ಗೆ. ಅಲ್ಲೊಂದು ಮಾನದಂಡ ಅಂತಿಲ್ವಾ, ಅರ್ಹತೆ ಅಂತಿಲ್ವಾ? ಜೊತೆಗೆ ಸರ್ಕಾರಿ ಗುತ್ತಿಗೆಗಳಲ್ಲೂ ಕೂಡ ಮುಸಲ್ಮಾನರಿಗೆ ಮೀಸಲಾತಿ, ಇದಕ್ಕೂ ಕೂಡ ಈ ಬಾರಿಯ ಬಜೆಟ್ನಲ್ಲಿ ಮುದ್ರೆ ಬಿದ್ದಿದೆ. ಇದರ ಜೊತೆಗೆ ಇಷ್ಟೆಲ್ಲ ಸೌಲಭ್ಯಗಳನ್ನ ಕೊಟ್ಟ ನಂತರದಲ್ಲಿ ನೀವು ಕೇಳ್ಬೋದು ಪ್ರಶ್ನೆ, ಈ ಅಲ್ಪಸಂಖ್ಯಾತರ ಕ್ಯಾಟಗರಿಯಲ್ಲಿ ಜೈನರು, ಬುದ್ಧರು, ಸಿಖ್ರು ಇತ್ಯಾದಿನೂ ಬರ್ತಾರಲ್ವಾ ಅಂತ ಹೇಳಿ ಇವರಿಗೂ ಕೊಟ್ಟಿದ್ದಾರೆ. ಗುರುದ್ವಾರ ಅಭಿವೃದ್ಧಿಗೆ 2 ಕೋಟಿ, ಹಾಗೆ ಸಮಗ್ರ ಅಭಿವೃದ್ಧಿಗೆ 100 ಕೋಟಿ, ಬೆಂಗಳೂರಿನಲ್ಲಿ ಬೌದ್ಧ ಅಧ್ಯಯನ ಅಕಾಡೆಮಿ, ಡಿಜಿಟಲೀಕರಣ ಮಾಡೋದು ಅವರ ಸಮುದಾಯಕ್ಕೆ ಸಂಬಂಧಪಟ್ಟ ಗ್ರಂಥಗಳಿರುವ ಗ್ರಂಥಾಲಯನ. ಆದರೆ ಈ ಬೇರೆ ಸಮುದಾಯಗಳನ್ನ ಅವರಿಗೆ ಕೊಟ್ಟಿರುವಂತಹ ಈ ಅನುದಾನಗಳನ್ನ ನೀವು ಹೇಗೆ ಅಳೆದೂ ತೂಗಿ ಮಾಡಿದ್ರೂ ಕೂಡ 300 ಅಥವಾ 350 ಕೋಟಿ, 4700 ಕೋಟಿಗಳನ್ನ ಏನು ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ ಅಂತ ಹೇಳಿ ಮೀಸಲಿಡಲಾಗಿದೆ, ಅದರಲ್ಲಿ ಕೇವಲ 353 ಕೋಟಿ ಮಾತ್ರ ಇತರೆ ಸಮುದಾಯಗಳಿಗೆ ಸಲ್ಲಿಕೆಯಾಗತ್ತೆ. ಅಲ್ಲಿಗೆ ಹತ್ತತ್ರ 4400ರಿಂದ 4500 ಕೋಟಿ ರೂಪಾಯಿಗಳನ್ನ ಮುಸಲ್ಮಾನರ ಅಭಿವೃದ್ಧಿಗೆ ಅಂತ ಹೇಳಿ ಈ ಬಾರಿಯ ಬಜೆಟ್ನಲ್ಲಿ ಎತ್ತಿಡಲಾಗಿದೆ. ಅನುಮಾನ ಇದ್ದವರು ಬಜೆಟ್ನ ಕಾಪಿ PDF ಅಲ್ಲಿ ಆನ್ಲೈನಲ್ಲಿ ಲಭ್ಯ ಇದೆ, ಅಥವಾ ಬಜೆಟ್ನ ಪ್ರತಿಗಳು ಕೂಡ ನಿಮಗೆ ಲಭ್ಯ ಆಗ್ಬೋದು. ಕೂತು ಲೆಕ್ಕ ಹಾಕಿ, ನಮ್ಮ ಲೆಕ್ಕ ಪಕ್ಕಾ ಇದೆ. ಈಗೊಂದು ಬ್ರೇಕ್.
Samsung Galaxy S25 Ultra powered by Galaxy AI ನಿಮಗಾಗಿ ಲೇಟೆಸ್ಟ್ ನ್ಯೂಸ್ಗಳನ್ನ ಸೂಪರ್ ಎಫಿಷಿಯೆಂಟ್ ಆಗಿ ಸಮರೈಸ್ ಫಾರ್ಮೆಟ್ನಲ್ಲಿ ನಿಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇದೆ. ರಿಪಬ್ಲಿಕ್ ಹಾಗೂ ಸ್ಯಾಮ್ಸಂಗ್ ಎರಡೂ ಜೊತೆಯಾಗಿ ಅವಕಾಶಗಳ ಹೊಸದೊಂದು ಪ್ರಪಂಚವನ್ನೇ ಸೃಷ್ಟಿ ಮಾಡುತ್ತೆ. Let the adventure begin.
ಇದರ ಕೆಂಪು ಬಣ್ಣ ಅದ್ಭುತ.
ಖಾರ ಕಡಿಮೆ ಆದ್ರೂ ರುಚಿಕರ.
MDH Kashmiri.
MDH.
Ma'am, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ 10 ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ 10 ಪಟ್ಟು ಉತ್ತಮ.
ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ 10 ಪಟ್ಟು ಹೆಚ್ಚು ಸ್ವಚ್ಛತೆ, ಕೊಲ್ಲುತ್ತೆ 10 ಪಟ್ಟು ಜರ್ಮ್ಸ್ ಮತ್ತು 1/3 ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.
ಹಡಗಲ್ಲಿ ದೊಡ್ಡ ದೊಡ್ಡ ವಸ್ತುಗಳು ಹೋಗುತ್ತೆ ಅಲ್ವಾ ಅಪ್ಪ?
ದೊಡ್ಡ ದೊಡ್ಡ ಕನಸುಗಳು ಕೂಡ ಹೋಗುತ್ತೆ.
ಯಾಕೆ ಲೋಕಲ್ ವಸ್ತುಗಳನ್ನ ನೋಡ್ತಾ ಇದೀಯಾ? ನಿನ್ಗೋಸ್ಕರ ನಾನು ಒಳ್ಳೆ ವಸ್ತುಗಳನ್ನ ಕೊಡಿಸ್ತೀನಿ, ಇಂಪೋರ್ಟೆಡ್. ಬಾ ಹೋಗೋಣ.
Sir, this is the shop I was telling about.
ನಮಸ್ತೆ.
I love those.
ಹಾ, ನಾನು ಪ್ಯಾಕ್ ಮಾಡಿ.
ಅರೆ, ಪೂರ್ತಿಯಾಗಿ ಕೇಳಿ ಸರ್.
I need 10,000.
10,000 piece ಅಮೆರಿಕಾಗೆ ಕಳಿಸ್ಬೇಕು, ಆಗುತ್ತಲ್ವಾ?
ಆಗುತ್ತೆ.
ನಾವು ಕೇವಲ ದೇಶ ವಿದೇಶಗಳಲ್ಲಿ ವ್ಯಾಪಾರವನ್ನು ಬೆಳೆಸುವುದಷ್ಟೇ ಅಲ್ಲ,
ನಿಮ್ಮ ದೊಡ್ಡ ದೊಡ್ಡ ಕನಸುಗಳು ಹೋಗ್ತಾ ಇದೆ.
ಕನಸುಗಳನ್ನು ದಡಕ್ಕೆ ತಲುಪಿಸುತ್ತೇವೆ. ಅದಾನಿ, ನಾವು ಮಾಡಿ ತೋರಿಸುತ್ತೇವೆ.
ಚಿನ್ನವನ್ನು ಮಾರುವ ಬುದ್ಧಿವಂತರ ಆಯ್ಕೆ Hindustan Gold Company.
Hindustan Gold Company, ಇದು ನಿಮ್ಮ ಕಂಪನಿ
ಅಲ್ಲ, ನಮ್ಮೆಲ್ಲರ ಕಂಪನಿ.
ವಿವಿಧತೆಯಲ್ಲಿ ಏಕತೆ ನಮ್ಮ ಹೆಮ್ಮೆ. ಭಾಷೆ ಬದಲಾದರೂ ಮನತುಂಬಿ ಹಾರೈಸುವುದು ಒಂದೇ. ಸದಾ ಸುಖವಾಗಿರಿ. ನಮ್ಮ ನಮ್ಮಲ್ಲಿನ ವಿವಿಧತೆಗಳಾಚೆಗೆ ವಿಶೇಷತೆಯ ನೂಲೊಂದು ನಮ್ಮನ್ನು ಏಕತೆಯಲ್ಲಿ ಬೆಸೆದಿದೆ. ಅದರ ಹೆಗ್ಗುರುತೆ ಈ ಪಂಚೆ. ರಾಮರಾಜ್ಗೆ salute. Ramraj Cotton, culture of India.
ಕಷ್ಟಪಟ್ಟು ತಗೊಂಡಿರೋ ಚಿನ್ನನ ಕಡಿಮೆ ಬೆಲೆಗೆ ಮಾರೋಕ್ಕಾಗತ್ತಾ? ಒಳ್ಳೆ ಬೆಲೆ ಸಿಗೋ ಕಡೆ ಮಾರ್ಬೇಕು. ಇಷ್ಟು ಕಡಿಮೆ ಚಿನ್ನಕ್ಕೆ ಅಧಿಕ ಬೆಲೆ ಕೊಡೋದು ಅಭಯ ಗೋಲ್ಡ್ ಬಯರ್ಸ್ ಮಾತ್ರ.
ಜಾಯಿಂಟ್ ಪೇನ್ಗಾಗಿ ಡಾಕ್ಟರ್ ಆರ್ಥೋ ಆಯಿಲ್ಸ್ನ ಅಮೇಸಿಂಗ್ ರಿಸಲ್ಟ್ ಎಲ್ರಿಗೂ ಗೊತ್ತು. ಆದ್ರೆ ನಿಮ್ಗೆ ಗೊತ್ತಾ, ಹಳೆಯ ಮತ್ತು ಹೆಚ್ಚಿನ ನೋವಿಗಾಗಿ ಡಾಕ್ಟರ್ ಆರ್ಥೋ ಆಯಿಲ್ ಜೊತೆ ಜೊತೆಗೆ ಡಾಕ್ಟರ್ ಆರ್ಥೋ ಕ್ಯಾಪ್ಸೂಲ್ ಅನ್ನು ಸಹ ರೆಗ್ಯುಲರ್ ಆಗಿ ಯೂಸ್ ಮಾಡಬೇಕು ಅಂತ. ಇದೇನು ಟೆಂಪರರಿ ಪೇನ್ ಕಿಲ್ಲರ್ ಅಲ್ಲ, ಆಯುರ್ವೇದಿಕ್ ಔಷಧ.
ಚಿನ್ನ, ವಜ್ರ, ಬೆಳ್ಳಿ ರಿಯಾಯಿತಿ ಧಮಾಕ.
ಚಿನ್ನಾಭರಣಗಳು ವೇಸ್ಟೇಜ್ನಲ್ಲಿ 1% ಕಡಿಮೆ, ವಜ್ರಾಭರಣಗಳು ಕ್ಯಾರೆಟ್ಗೆ 5,000 ರೂಪಾಯಿ ಕಡಿಮೆ.
ನಿಮ್ಮ ಲಲಿತಾನಲ್ಲಿ ಬೆಲೆನ ಕಂಪೇರ್ ಮಾಡಿ, ಎಲ್ಲಿ ಕಡಿಮೆನೋ ಅಲ್ಲೇ ತಗೊಳ್ಳಿ.
ಮೋಡ ಸಿಡಿತು, ಅರೆ ಮೋಡ ಸಿಡಿತು, ಮತ್ತೆ ಮನೆ ಮುಳುಗೋಯ್ತಲ್ಲ, ಟೆರೆಸ್ ಈಗ ಸ್ವಿಮ್ಮಿಂಗ್ ಪೂಲ್ ಆಯ್ತಲ್ಲ. ಆದ್ರೆ ಒಳಗೆ ಕುಂತಿರೋ ನಮ್ಮ ಜಮಾನಿಗೆ ಕೋಪಾನೆ ಬಂದಿಲ್ಲ ಹೇಗೆ? ಅರೆ ಹೇಗೆ? ತಿಂಗಳಾನ್ಗಟ್ಲೆ ಮಳೆ ನಿಂತಿಲ್ಲ, ಆದ್ರೂ ಗೋಡೆ ಒಣಗೆ ಇದೆಯಲ್ಲ ಮೇಡಮ್. ಅದಕ್ಕೆ ನಗ್ನಗ್ತಾ ಅವ್ರೆ ಒಳಗೆ ಕುಂತವ್ರೆ ಕೋಪ ಇಲ್ದೆ. You know why? Water proofing madam ಮಾಡ್ಸಿದ್ದು ಹೌದು. ಹಾ, ಅರೆ ವಾಟರ್ ಪ್ರೂಫಿಂಗ್ ನಲ್ಲೇ ಸರದಾರ ಇದು, ಸರ್ದಾರ ಇದು. ನೀರೋ ನೀರು ಹೊರಗಡೆ ಎಲ್ಲ ಒಣಗಿದೆ, ಒಳಗಡೆ ಎರಡನ್ನು ನೆವರ್ ಮಿಕ್ಸ್ it. ಅರೆ ವಾಟರ್ ಪ್ರೂಫಿಂಗ್ ಸರ್ದಾರ ಇದು. ನಮ್ಮ ಡಾಕ್ಟರ್ ಫಿಕ್ಸಿಟ್ ಇದು, ನಮ್ಮ ಡಾಕ್ಟರ್ ಫಿಕ್ಸಿಟ್. ಏನು ಮೇಡಮ್, ಹೇಗಿತ್ತು ನನ್ನ ಹಾಡು?
ಒದ್ದೆ ಚಪ್ಲಿ ಮನೆಯೊಳಗೆ ಔಟ್.
ಆಡ್ಲೋ ಇಲ್ಲ ಹೋಗ್ಲೋ? ಇಲ್ಲ. ಡಾಕ್ಟರ್ ಫಿಕ್ಸಿಟ್ ವಾಟರ್ ಪ್ರೂಫಿಂಗ್ ನ ಅಸ್ಲಿ ಎಕ್ಸ್ಪರ್ಟ್.
Welcome back. ಹತ್ತತ್ರ 15 ಕೆಜಿ ಚಿನ್ನ ದುಬೈನಿಂದ ಸಾಗಣೆ ಮಾಡೋ ಸಂದರ್ಭದಲ್ಲಿ ನಟಿ ರನ್ಯಾ ರಾವ್ ತಗ್ಲಾಕೊಂಡಿದ್ದಾರೆ. ಇದೀಗ ರನ್ಯಾ ರಾವ್ ಬಳಿಕ ಮತ್ತೊಬ್ಬ ಶಂಕಿತ ಸ್ಮಗ್ಲರ್ ಅರೆಸ್ಟ್ ಆಗಿರೋದು. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಲಾಗಿದ್ದು, ಅಕ್ರಮವಾಗಿ ಸಾಗಿಸ್ತಾ ಇದ್ದ 3 ಕೆಜಿ 995 ಗ್ರಾಂ, ಹತ್ತತ್ರ 4 ಕೆಜಿನೇ ಚಿನ್ನವನ್ನ ವಶಕ್ಕೆ ಪಡೆಯಲಾಗಿದೆ. ಬರೋಬ್ಬರಿ 3 ಕೋಟಿ ಮೌಲ್ಯದ ಚಿನ್ನವನ್ನ ವಶಕ್ಕೆ ಪಡೆದಿದ್ದಾರೆ. ಶರ್ಟ್ನಲ್ಲಿ ಚಿನ್ನವನ್ನ ಅಡಗಿಸಿಟ್ಕೊಂಡಿದ್ರಂತೆ ಕಿರಾತಕರು. ದುಬೈನಿಂದ ಬೆಂಗಳೂರಿಗೆ ಬಂದಿದ್ದ ಆರೋಪಿ ಕಸ್ಟಮ್ಸ್ ಅಧಿಕಾರಿಗಳ ಕಾರ್ಯಾಚರಣೆ ವೇಳೆ ಲಾಕ್ ಆಗಿದ್ದಾರೆ. ಏರ್ಪೋರ್ಟ್ ಕಸ್ಟಮ್ಸ್ ಅಧಿಕಾರಿಗಳು ಕಾರ್ಯಾಚರಣೆಯನ್ನು ನಡೆಸಿದ ಸಂದರ್ಭದಲ್ಲಿ ಶರ್ಟ್ನಲ್ಲಿ ಅಡಗಿಸಿ ಇಟ್ಟಿದ್ದ ಚಿನ್ನ ಪತ್ತೆಯಾಗಿದೆ. ಹತ್ತತ್ರ 4 ಕೆಜಿ. ಏರ್ಪೋರ್ಟ್ ಕಸ್ಟಮ್ ಅಧಿಕಾರಿಗಳಿಂದ 3 ಕೋಟಿ ಮೌಲ್ಯದ ಚಿನ್ನವನ್ನ ವಶಕ್ಕೆ ಪಡೆಯಲಾಗಿದೆ. ಶರ್ಟ್ನ ಒಳಭಾಗದಲ್ಲಿ ಚಿನ್ನವನ್ನ ಅಡಗಿಸಿಕೊಂಡು ಬಂದಿದ್ರು ಅನ್ನೋ ಮಾಹಿತಿ ಇದೆ. ಸದ್ಯಕ್ಕೆ ಅವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಇದು ಕೂಡ ದುಬೈನಿಂದ ಬೆಂಗಳೂರಿಗೆ ಚಿನ್ನವನ್ನ ತರೋ ಪ್ರಯತ್ನವನ್ನ ಮಾಡಲಾಗ್ತಾ ಇತ್ತು. ಇದೊಂದು ಬ್ರೇಕ್ ಆದ ನಂತರ ನಿರೀಕ್ಷಿಸಿ. ಲಿಪ್ಸ್ಟಿಕ್ ಸೇಫಾ? ಈ ಬಗ್ಗೆ ಜನ ಏನ್ ಹೇಳ್ತಾರೆ ನೋಡೋಣ ಬ್ರೇಕ್ ಆದ್ಮೇಲೆ.
ಪ್ರೆಸೆಂಟೆಡ್ ಬೈ ಪೇಟ್ ಸಫಾ. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ. This show is co-powered by Nippon India Mutual Fund. Associate sponsor
ರಾಮರಾಜ್ಗೆ salute. Ramraj Cotton, culture of India.
MDH Chana Masala. ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
ಎಲ್ಲಾ ಶೋರೂಮ್ ಅಲ್ಲೂ ಟೆಂಪಲ್ ಜ್ಯುವೆಲರಿ ಅಂದ್ರೆ 22%, ಆಂಟಿಕ್ ಜ್ಯುವೆಲರಿ ಅಂದ್ರೆ 20%, ಡಿಸೈನರ್ ಜ್ಯುವೆಲರಿ ಅಂದ್ರೆ 24% ವೇಸ್ಟೇಜ್.
ನಮ್ಮಲ್ಲಿ ಯಾವುದೇ ಹಾಲ್ ಮಾರ್ಕ್ ಜ್ಯುವೆಲರಿ ತಗೊಳ್ಳಿ, ವೇಸ್ಟೇಜ್ 9%.
ಮೇಕಿಂಗ್ ಚಾರ್ಜಸ್ ಇಲ್ಲ, ಸ್ಟೋನ್ ಚಾರ್ಜಸ್ ಇಲ್ಲ.
ಹಾ, ಕನ್ಫ್ಯೂಷನ್ ಅಂತೂ ಇಲ್ವೇ ಇಲ್ಲ. ಈ ಆಫರ್ ನಿಮ್ಮ RR gold palace ಅಲ್ಲಿ ಮಾತ್ರ.
ಕಷ್ಟಪಟ್ಟು ದುಡ್ದಿರೋ ಹಣ ವೇಸ್ಟೇಜ್ ಇಂದ ವೇಸ್ಟ್ ಆಗ್ಬಾರ್ದಲ್ವಾ?
RR Gold Palace, Malleshwaram, Jayanagar, Yelahanka.
ಹಲವು ಜನರು ಲೋಕಲ್ ಫ್ಲೈ, ಬಣ್ಣ ಅಥವಾ ಕಡಿಮೆ ಬೆಲೆಯ ವಾಟರ್ ಪ್ರೂಫ್ ಸ್ಟ್ಯಾಂಪ್ ಅನ್ನ ನೋಡಿ ಮೋಸ ಹೋಗ್ತಾರೆ. ಮತ್ತೆ ಇದು ಸೈನಿಕ್ 710 ಲೋಕಲ್ ಪ್ಲೈ ಕೇವಲ ವಾಟರ್ ಪ್ರೂಫ್ ಅಂತ ವಾದ ಮಾಡ್ತಾರೆ. ಆದ್ರೆ ಸೈನಿಕ್ 710ನೇ ಅಸ್ಲಿ ವಾಟರ್ ಪ್ರೂಫ್ ಪ್ಲೈ. ಹಾಗಾದ್ರೆ ಮೋಸ ಹೋಗ್ಬೇಡಿ, ಸೈನಿಕ್ 710ನೇ ಮನೆಗೆ ತನ್ನಿ.
ಸೈನಿಕ್ 710 ಕೇವಲ ₹114 per unit.
Ma'am, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ 10 ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ 10 ಪಟ್ಟು ಉತ್ತಮ. ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ 10 ಪಟ್ಟು ಹೆಚ್ಚು ಸ್ವಚ್ಛತೆ, ಕೊಲ್ಲುತ್ತೆ 10 ಪಟ್ಟು ಜರ್ಮ್ಸ್ ಮತ್ತು ಒನ್ ಥರ್ಡ್ ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.
ಇವತ್ತು ಅವರ ಮೂಡ್ ಸ್ಯಾಡ್ ಇದೆಯಾ?
ಹಾ, ಆದ್ರೆ ಯಾಕೆ?
ಡಲ್ ಬಾತ್ರೂಮ್ ಅಂದ್ರೆ ಡಲ್ ಮಾರ್ನಿಂಗ್.
ಆದ್ರೆ ನಾವು ಡಿಟರ್ಜೆಂಟ್ ಬಳಸ್ತೇವೆ.
ಡಿಟರ್ಜೆಂಟ್ ತೆಗೆದು ಹಾಕಿ ಹಾರ್ಪಿಕ್ ಬಾತ್ರೂಮ್ ಕ್ಲೀನರ್ ನ ಹೊಳಪನ್ನು ತನ್ನಿ. ಮೊಂಡು ಕಲೆಗಳನ್ನು ತೆಗೆದು ಹಾಕಿ ಮತ್ತು 10 ಪಟ್ಟು ಹೆಚ್ಚು ಸ್ವಚ್ಛತೆ ಪಡೆಯಿರಿ. Harpic bathroom cleaner.
ಹಣ ಬೇಕೇ? ತಕ್ಷಣ ಹಣ ಬೇಕೇ? ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗೆ ಬನ್ನಿ.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ
ಅಲ್ಲ, ನಮ್ಮೆಲ್ಲರ ಕಂಪನಿ.
My lord, ನನ್ ಕ್ಲೈಂಟ್ ಕೇಳಿದ್ದು ಪ್ಯೂರ್ ಸನ್ಫ್ಲವರ್ ಆಯಿಲ್, ಆದ್ರೆ ಇವ್ರು ಕೊಟ್ಟಿದ್ದು
ಡಬ್ಬಾ ಡಕೋಟಾ ಆಯಿಲ್.
ಇಲ್ಲಿದೆ ನೋಡಿ ಸಾಕ್ಷಿ.
ಈಗ ಫ್ರೀಡಮ್ ಆಯಿಲ್
ಅದ್ಭುತ.
ಫ್ರೀಡಮ್ ನ ವರ್ಲ್ಡ್ ಕ್ಲಾಸ್ ಟೆಕ್ನಾಲಜಿಯಿಂದ ಮಾಡಲಾಗುತ್ತೆ. ಇದು ಎಷ್ಟು ಪ್ಯೂರ್ ಮತ್ತು ಲೈಟ್ ಅಂದ್ರೆ ಕಮ್ಮಿ ಎಣ್ಣೆಯಲ್ಲಿ ಜಾಸ್ತಿ ಅಡುಗೆ ಮಾಡಬಹುದು.
ಫ್ರೀಡಮ್, ಹುಷಾರಾಗಿರಿ.
ನಾನು ನಾನಾಗಿದ್ದು ಹಾಗೆ ಸುಮ್ಮನೆ ಅಲ್ಲ. ನಿಸರ್ಗದ ಪ್ರತಿ ಮೂಲೆಯಿಂದಲೂ ಉತ್ತಮ ಅಂಶಗಳನ್ನು ನಾನು ಪಡೆದುಕೊಂಡಿದ್ದೀನಲ್ಲ. ಗುಣವೆಂಬ ಸರೋವರದಲ್ಲಿ ಮುಳುಗೆದ್ದಿದ್ದೀನಲ್ಲ. ಅದ್ಭುತ ರುಚಿಯ ಹೊಸ ಎತ್ತರವನ್ನು ಸ್ಪರ್ಶಿಸಲು ಬಯಸುವೆನು. ಹಾಗೆ ಸುಮ್ಮನೆ ನಾನು ರಜನಿಗಂಧ ಆಗಲಿಲ್ಲ.
ವಿವಿಧತೆಯಲ್ಲಿ ಏಕತೆ ನಮ್ಮ ಹೆಮ್ಮೆ. ಸಂಸ್ಕೃತಿ ಯಾವುದೇ ಇರಲಿ, ನೆಲೆ ಒಂದೇ. ಹೊಸ ಮನೆಯ ಗೃಹ ಪ್ರವೇಶದ ಹಾಗೆ ನಮ್ಮ ನಮ್ಮಲ್ಲಿನ ವಿವಿಧತೆಗಳಾಚೆಗೆ ವಿಶೇಷತೆಯ ನೂಲೊಂದು ನಮ್ಮನ್ನು ಏಕತೆ.